ವಾರಾಂತ್ಯ ವಿಶೇಷ Desi medicine with doctor Narasimhan ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ವೀಕ್ಷಕರೇ. ನಾನು ಪವಿತ್ರ ಜಯಣ್ಣ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು jaundice ಅಥವಾ ಕಾಮಾಲೆ ರೋಗ ಅಂತ ಏನು ಹೇಳ್ತೀವಿ ಇದರ ಬಗ್ಗೆ ಮಾತಾಡ್ತಿದ್ದೇವೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇವತ್ತು ಖ್ಯಾತ ಆಯುರ್ವೇದ ತಜ್ಞ ಹಾಗೆ ಯೋಗ ತಜ್ಞರಾದಂತಹ ಡಾಕ್ಟರ್ ನರಸಿಂಹನ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಇನ್ನು jaundice ಅಥವಾ ಕಾಮಾಲೆ ರೋಗ ಅಂತ ಏನು ಹೇಳ್ತೀವಿ, it is related to yellow colour ಅನ್ನೋದು ಹೆಸರೇ jaundice ಅಂದ ತಕ್ಷಣ ಯೆಲ್ಲೋ ಅಂದ್ಬಿಡ್ತಾರೆ. ಸೊ ಏನಿದು jaundice ಅನ್ನೋದು ಸರ್?
jaundice ಅಥವಾ ಕಾಮಾಲೆ ಅಂತ ಏನು ಹೇಳ್ತೀವಿ, ಆಯುರ್ವೇದದಲ್ಲೂ ಸಹ ಇದನ್ನು ಕಾಮಲ ಅಂತಲೇ ಹೇಳ್ತೀವಿ.
ಹ್ಮ್ ಹ್ಮ್
ಅಂದರೆ ಡಿಸ್ಕಲರೇಷನ್, ಅದರ ಇಕ್ಟರಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇಕ್ಟರಸ್ ಅಂದರೆ ಒಂದು ಡಿಸ್ಕಲರೇಷನ್ ಇದೆ. ಯಾವ ಡಿಸ್ಕಲರೇಷನ್? ಯೆಲ್ಲೋಯಿಶ್ ಡಿಸ್ಕಲರೇಷನ್.
ಹ್ಮ್ ಹ್ಮ್
ಮುಖ್ಯವಾಗಿ ಎಲ್ಲೆಲ್ಲಿ ನೋಡೋಕೆ ಸಿಗುತ್ತೆ? ಈ ಸ್ಕ್ಲೀರಾ ಅಂತ ಹೇಳ್ತೀವಿ, ಕಣ್ಣಿನ ಬಿಳಿ ಭಾಗ ಏನಿದೆ ಅಲ್ಲಿ ಯೆಲ್ಲೋಯಿಶ್ ಡಿಸ್ಕಲರೇಷನ್ ಇರುತ್ತೆ.
ಹ್ಮ್ ಹ್ಮ್
ನೇಲ್ ಬೆಡ್ನಲ್ಲಿ, ಉಗುರುಗಳಲ್ಲಿರುತ್ತೆ, ನಿಮ್ಮ ಚರ್ಮದಲ್ಲಿ ಇರುತ್ತೆ, ತ್ವಚೆಯಲ್ಲಿ ಮತ್ತು ನಾಲಿಗೆಯ ಕೆಳಗಡೆ, ಈ ಥರದ ಭಾಗಗಳಲ್ಲಿ ನಿಮಗೆ ಯೆಲ್ಲೋಯಿಶ್ ಡಿಸ್ಕಲರೇಷನ್ ನೋಡೋಕೆ ಸಿಗುತ್ತೆ.
ಹ್ಮ್ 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 ಹ್ಮ್
ಕಾರಣ ಏನು? ನಮ್ಮ ಲಿವರ್ ಅಥವಾ ಯಕೃತ್ ಅನ್ನೋ ಒಂದು ಅಂಗ ಏನಿದೆ ಅದು ಹಲವಾರು ರೀತಿಯ ರಾಸಾಯನಿಕ ವಸ್ತುಗಳನ್ನು ಉತ್ಪಾದನೆ ಮಾಡುತ್ತೆ. ಮುಖ್ಯವಾಗಿ ಬೈಲ್ ಸಾಲ್ಟ್ಸ್ ಅಂತ ಹೇಳ್ತೀವಿ, ಬೈಲ್ ಪಿಗ್ಮೆಂಟ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಕಾಮಾಲೆ ರೋಗಿಯಲ್ಲಿ ಏನಾಗುತ್ತೆ ಅಂದರೆ ಈ billurubbin ಅನ್ನುವಂತಹ ಒಂದು ಬೈಲ್ ಸಾಲ್ಟಿನ ಉತ್ಪತ್ತಿ ಅಗತ್ಯ ಪ್ರಮಾಣಕ್ಕಿಂತ ಹೆಚ್ಚಿಗೆ ಆಗ್ತಾ ಇರುತ್ತೆ. ಅದು ರಕ್ತದಿಂದ ಹೊರಗಡೆ ಹೋಗೋಕ್ಕಾಗ್ತಾ ಇರೋಲ್ಲ. ಅದು ಸಾಮಾನ್ಯವಾದ ಕಾರಣವಾಗಿರುತ್ತೆ.
ಹ್ಮ್ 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 ಓಕೆ, ಸೊ ಈಗ ಈ jaundice ಆಗೋದು ಯಾಕೆ ಅನ್ನೋದು?
ಈ billurubbin ಏನು ಲಿವರ್ ಉತ್ಪತ್ತಿ ಮಾಡುತ್ತೆ ಬೈಲ್ ಸಾಲ್ಟಾಗಿ, ಅದರ ಪ್ರಮಾಣ ರಿಕ್ವೈರ್ಡ್ ಪ್ರಮಾಣಕ್ಕಿಂತನೂ ತುಂಬ ಜಾಸ್ತಿ ಆಯಿತು, ಇದು ಒಂದು ಕಾರಣ ಆಗುತ್ತೆ. ಇನ್ನೊಂದು, ನಮ್ಮ ರಕ್ತದ ಕಣಗಳಿದೆಯಲ್ಲ, ಕೆಂಪು ರಕ್ತದ ಕಣಗಳು, red blood cells, ಅದು ಯಾವಾಗಲೂ ಬ್ರೇಕ್ ಆಗ್ತಾ ಇರುತ್ತೆ, ಅದೇ ಥರ ಫಾರ್ಮ್ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಆದರೆ ನಾರ್ಮಲ್ ರೇಂಜ್ ಏನಿರುತ್ತೆ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಈ ರೆಡ್ ಬ್ಲಡ್ ಸೆಲ್ಲಿನ ಡಿಸ್ಟ್ರಕ್ಷನ್ ಆಗ್ತಾ ಇದೆ. ಅದು ಸಹ ಈ ಬೈಲ್ ಪಿಗ್ಮೆಂಟ್ಸಿನ ಪ್ರಮಾಣ ರಕ್ತದಲ್ಲಿ ಜಾಸ್ತಿ ಆಗೋಗೆ ಮಾಡುತ್ತೆ. ಇದು ಸಹ jaundice ಸಮಸ್ಯೆಯನ್ನು ಕಾರಣ ಆಗ್ಬೋದು.
ಓಕೆ ಓಕೆ, ಇದು ಇಂಟರ್ನಲ್ ಕಾರಣಗಳಾಯಿತು. ಇನ್ನು ಎಕ್ಸ್ಟರ್ನಲ್ ಅಂದರೆ ಫುಡ್ ಇಂಟೇಕ್ ಇರ್ಬೋದು, ಇಲ್ಲ ಅಂತಂದರೆ ವಾತಾವರಣ, ಇಲ್ಲ ಅಂದರೆ ಉಷ್ಣಾಂಶತೆ ಹೆಚ್ಚಾಗಿ ಕೂಡ jaundice ಬರುತ್ತೆ ಅಂತ ಹೇಳ್ತಾರೆ. ಸೊ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಏನೇನು ಇರ್ಬೋದು ಡಾಕ್ಟರ್?
ಒಂದು ಲಿವರಿನ ಫಂಕ್ಷನ್ಸ್ಗಳ ಬಗ್ಗೆ ಮಾತಾಡೋದಾಯಿತು ಅಂದರೆ, ಲಿವರ್ ಏನು ಮಾಡುತ್ತೆ, ನಾವು ತಿಂದಂಥ ಹೆಚ್ಚಿನ ಕೊಬ್ಬಿನ ಆಹಾರಗಳನ್ನು ಅದನ್ನು ರೆಡ್ಯೂಸ್ ಮಾಡಿ ಸಿಂಪ್ಲರ್ ಫಾರ್ಮ್ಗೆ ಕನ್ವರ್ಟ್ ಮಾಡೋದಕ್ಕೆ ಲಿವರ್ನ ಒಂದು ಪಾತ್ರ ತುಂಬ ಮಹತ್ವದ್ದಾಗಿರುತ್ತೆ.
ಹ್ಮ್ ಹ್ಮ್
ಯಾರು ಮನುಷ್ಯರು ತುಂಬ ಹೆಚ್ಚು ಜಿಡ್ಡಿನ ಪದಾರ್ಥದ ಆಹಾರಗಳನ್ನೇ ತಗೊತಾ ಇದ್ದಾರೆ, ಅದು ಆಗ ಲಿವರ್ ತುಂಬ ಸಖತ್ತು ಕೆಲಸ ಮಾಡಬೇಕಾಗತ್ತೆ, ತುಂಬ ಸಕ್ರಿಯವಾಗಿ ಕೆಲಸ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಈ ಪ್ರಕ್ರಿಯೆಯಲ್ಲಿ ಲಿವರಿನ ಮೇಲೆ ಒಂದು ಹೊರೆ ಆಗ್ಬೋದು. ಅದು ಸಹ ಈ ಊಟದ ವಿಷಯಕ್ಕೆ ಬಂತು ಅಂದಾಗ ತೊಂದರೆ ಆಗ್ಬೋದು.
ಹ್ಮ್ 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 ಹ್ಮ್
ಇದರಿಂದ jaundice ಬರೋ ಸಾಧ್ಯತೆ ಇರಬಹುದು.
ಓಕೆ ಓಕೆ ಇನ್ನು ಇದರ ರೋಗ ಲಕ್ಷಣಗಳನ್ನು ಮಾತಾಡೋ ಮೊದಲು ಇದರ ಟೈಪ್ಸ್ ಏನಾದರೂ ಇದೆಯಾ ಸರ್? jaundice ಈಗ ಗ್ರೀನ್, ಯೆಲ್ಲೋ ಇಲ್ಲ ವೈಟ್ ಆ ಥರದ್ದಿದೆ ಅಂತ ಕೇಳ್ಪಟ್ಟಿದ್ದೀನಿ ನಾನು. ಸೊ ಟೈಪ್ಸ್ ಏನೇನು ಅನ್ನೋದು?
ಅದೇ ಸಾಮಾನ್ಯ ಭಾಷೆಯಲ್ಲಿ ಈ ಲೋಕಾರೂಢಿಯಾಗಿ ಈ ಥರದ್ದು ಹೇಳ್ಬೋದು. ಆದರೆ ಮೆಡಿಕಲಿ ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ ಮುಖ್ಯವಾಗಿ ಮೂರು ವಿಧಗಳಿಂದ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ಕೆಲವು ಕಂಡೀಷನಲ್ಲಿ ಯಾವಾಗ ನಮ್ಮ ಲಿವರ್ ಅಥವಾ ಯಕೃತ್ತು ಇನ್ಫ್ಲೇಮ್ ಆಗಿದೆ, ಆ ರೀತಿಯಿಂದ ಉಂಟಾಗುವಂಥ jaundice ಒಂದು ಥರ ಆಯಿತು ಅಂದರೆ, ಇನ್ನೊಂದು ಅಬ್ಸ್ಟ್ರಕ್ಟಿವ್ jaundice ಅಂತ ಹೇಳ್ತೀವಿ, ಅಥವಾ ಆಯುರ್ವೇದದಲ್ಲಿ ವೃದ್ಧಪಥ ಕಾಮಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಏನು ನಮ್ಮ ಯಕೃತ್ ಅಥವಾ ಲಿವರ್ನಲ್ಲಿ ಉತ್ಪತ್ತಿಯಾಗುವಂತಹ ಒಂದು ಬೈಲ್ ಇದೆ, ಅದನ್ನು ಈ ಪಿತ್ತಕೋಶ ಅಥವಾ ಗಾಲ್ ಬ್ಲಾಡರ್ಗೆ ತೊಗೊಂಡೋಗೋ ಬೈಲ್ ಡಕ್ಟ್ ಇದೆ, ಅದು ಅಬ್ಸ್ಟ್ರಕ್ಟ್ ಆಗಿಬಿಟ್ಟಿದೆ, ಅದು ಸರಿಯಾಗಿ ಹೋಗ್ತಾ ಇಲ್ಲ, ಅದರಿಂದ ಆಗುವಂಥದ್ದು, ಅದನ್ನು ಅಬ್ಸ್ಟ್ರಕ್ಟಿವ್ jaundice ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇನ್ನೊಂದು ಹಿಮೋಲಿಟಿಕ್ jaundice ಅಂತ ಹೇಳ್ತೀವಿ. ನಮ್ಮ ಶರೀರದಲ್ಲಿರುವಂತಹ ಕೆಂಪು ರಕ್ತ ಕಣಗಳು, red blood cell destruction, ಅದು ಏನು ಡೆಸ್ಟ್ರಾಯ್ ಆಗುತ್ತೆ, ಅದರಿಂದ ಉಂಟಾಗುವಂಥ jaundice ಇನ್ನೊಂದು ಥರದ್ದು.
ಹ್ಮ್ ಹ್ಮ್ ಓಕೆ ಓಕೆ ಸೊ ಇದು ಬ್ಲಡ್ ಆ್ಯಂಡ್ ಲಿವರ್ ಎರಡಕ್ಕೂ ಸಂಬಂಧಪಟ್ಟಿರುವಂತಹ ಕಾಯಿಲೆ ಅಂತ ಹೇಳ್ಬೋದು. ಸೊ ಈಗ ಲಿವರ್ ಅಂತ ಬಂದಾಗ ಯಾವ ಏಜ್ ಗ್ರೂಪಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಬೋದು ಲಿವರ್ ಹೆಲ್ತ್ಗೆ ಸಂಬಂಧಪಟ್ಟಂತೆ?
ಹೌದು. ಇಲ್ಲ, ಇದೂ ಎಲ್ಲ ವಯಸ್ಸಿನವರಲ್ಲೂ jaundice ನ ಆರೋಗ್ಯ ಸಮಸ್ಯೆ ಬರುತ್ತೆ.
ಹ್ಮ್ ಹ್ಮ್
ಚಿಕ್ಕ ವಯಸ್ಸಿನ ಮಕ್ಕಳಲ್ಲೂ ಬರುತ್ತೆ, ದೊಡ್ಡವರಲ್ಲೂ ಬರುತ್ತೆ. ಅದರಿಂದ ಇದಕ್ಕೊಂದು ವಯಸ್ಸಿನ ಒಂದು ಪರಿಮಿತಿ ಇಲ್ಲ.
ಓಕೆ. ಸೊ ಈಗ ಹೆಚ್ಚಾಗಿ ಒಬ್ಬರಿಗೆ ಅಂದರೆ ಮದ್ಯಪಾನದ ಪ್ರಮಾಣ ಹೆಚ್ಚಾಗಿ ಇರುತ್ತೆ, ಅದರ ಅಭ್ಯಾಸ ಜಾಸ್ತಿ ಇರುತ್ತೆ, ಅವರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಬೋದು ಅನ್ನೋ ಒಂದು ಮಾತಿದೆ.
ನಿಜ
ಸೊ ಅದಾಗಬಹುದಾ?
ನಿಜ, ಇದೊಂದು ತುಂಬ ಮುಖ್ಯವಾದ ಪ್ರಶ್ನೆ. ಯಾಕೆಂದರೆ ಮದ್ಯದ ಅತಿಯಾದ ಸೇವನೆ ನೋಡಿ, ಹಲವಾರು ಈ ಆಲ್ಕೋಹಾಲ್ ಬಿವರೇಜ್ ಕಂಪ್ನಿಯವರೆಲ್ಲ ಹೇಳ್ತಾರೆ, ಅಥವಾ ಕೆಲವರು ಜನರೇ ಹೇಳ್ತಾರೆ, ನಮ್ಮ ವೈದ್ಯರು ಯಾರು ಹೃದಯ ತಜ್ಞರಿದ್ದಾರೆ ಅವರು ಪ್ರತಿನಿತ್ಯ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಮದ್ಯವನ್ನು ಸೇವನೆ ಮಾಡಿ, ಅದರಿಂದ ರಕ್ತನಾಳಗಳಲ್ಲಿ ಯಾವುದೇ ರೀತಿಯ ಒಂದು ಕ್ಲಾಟ್ ಬ್ಲಾಕೇಜ್ ಆಗೋದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ ಯಾವುದೇ ತರಹದ ಮದ್ಯದ ಪದಾರ್ಥಗಳು ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಸೊ ಈ ಆಲ್ಕೋಹಾಲ್ ಅಂತ ಏನು ಹೇಳ್ತೀವಿ ಅದು ಯಾವುದಕ್ಕೂ ಒಳ್ಳೇದಲ್ಲ ಅನ್ನೋ.
ಯಾವುದೇ ಥರದ ಮದ್ಯದ ಪದಾರ್ಥ ಒಳ್ಳೆಯದಲ್ಲ.
ಹ್ಮ್ ಹ್ಮ್
ನಾವು ತಿನ್ನುವಂತಹ ಆಹಾರದಲ್ಲೇ ಏನು ಜನ್ರೇಟ್ ಆಗುವಂತಹ ಆಲ್ಕೋಹಾಲ್ ಅಂಶ ಇದೆ, ಮದ್ಯದ ಅಂಶ ಇದೆ, ಅದು ಆರೋಗ್ಯಕ್ಕೆ ಸಾಕು ಒಳ್ಳೆಯದು ಮಾಡೋದಕ್ಕೆ.
ಹ್ಮ್ ಹ್ಮ್ ಓಕೆ ಓಕೆ ಸೊ
ಉದಾಹರಣೆಗೆ ನಾವು ದೋಸೆಯನ್ನು ತಿಂತೀವಿ, ಅದನ್ನು ರುಬ್ಬಿಟ್ಟು ಹಿಂದಿನ ರಾತ್ರಿ ಇಡ್ತೀರಿ, ಅದು ಫರ್ಮೆಂಟ್ ಆಗುತ್ತೆ.
ಅದರಲ್ಲೇ ಉತ್ಪತ್ತಿಯಾಗುವಂತಹ ಒಂದು ಮದ್ಯದ ಅಂಶ ಇರುತ್ತೆ. ಮೊಸರು ಎಪ್ಪಾಗೋ ಪ್ರಕ್ರಿಯೆಯಲ್ಲಿ ಅದರಲ್ಲೇ ಸೆಲ್ಫ್ ಜನರೇಟೆಡ್ ಆಲ್ಕೋಹಾಲ್ ಇರುತ್ತೆ.
ಹ್ಮ್ ಹ್ಮ್
ಅಥವಾ ಮೊಳಕೆ ಕಾಳುಗಳನ್ನು ನೆನೆ ಹಾಕ್ಬಿಟ್ಟು ಮೊಳಕೆ ಬರೆಸ್ತೀರಿ, ಅದರಲ್ಲಿ ಜನರೇಟ್ ಆಗುವಂತಹ ಆಲ್ಕೋಹಾಲ್ ಇರುತ್ತೆ. ಈ ರೀತಿ ಆಹಾರದಲ್ಲೇ ಸಿಗುವಂತಹ ಪದಾರ್ಥಗಳಲ್ಲಿ ಏನು ಮದ್ಯದ ಉತ್ಪತ್ತಿಯಾಗುತ್ತೆ ಅದು ಒಳ್ಳೇದು ಮಾಡುತ್ತೆ.
ಹ್ಮ್ ಹ್ಮ್
ಆದರೆ ಬೇರೆ ರೀತಿಯ ಮದ್ಯದ ಒಂದು ಇಂಟೇಕ್ ತುಂಬ ಮಿತದಲ್ಲಿ ಇರಬೇಕು.
ಹ್ಮ್ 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 ಓಕೆ ಡಾಕ್ಟರ್.
ಆಮೇಲೆ ಇದು ಮದ್ಯ ಶರೀರಕ್ಕೆ ಹೋದಾಗ ಲಿವರ್ ಮುಖಾಂತರ ಹೋಗುತ್ತೆ. ಲಿವರ್ ಸೆಲ್ಸ್ಗಳನ್ನ ಡ್ಯಾಮೇಜ್ ಮಾಡುವಂತಹ ಒಂದು ಫಂಕ್ಷನ್ಸ್ ಈ ಮದ್ಯದಲ್ಲಿ ಇದೆ.
ಹ್ಮ್ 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 ಹ್ಮ್
ಆದ್ದರಿಂದ ಮದ್ಯ ಲಿವರ್ ಆರೋಗ್ಯಕ್ಕಂತೂ ತುಂಬ ಹಾನಿಕರ.
ಹ್ಮ್ ಹ್ಮ್
ಮದ್ಯದ ಸೇವನೆ ವರ್ಜಿಸೋದು ಒಳ್ಳೆಯದು.
ಓಕೆ, ಸೊ ನನಗೆ ಈ ಅಂಶ ಗೊತ್ತಿರಲಿಲ್ಲ, ಅಂದರೆ ತಿನ್ನೋ ಆಹಾರದಲ್ಲೇ ಒಂದು ಆಲ್ಕೋಹಾಲ್ ಕಂಟೆಂಟ್ ಇರುತ್ತೆ ಅನ್ನೋದು ನಿಜಕ್ಕೂ ತುಂಬ ಉತ್ತಮವಾದಂತಹ ಒಂದು ಇನ್ಫಾರ್ಮೇಷನ್ ಅಂತ ಹೇಳ್ಬೋದು ಡಾಕ್ಟರ್. ಸೊ ಈಗ ಡಯಾಗ್ನೋಸಿಸ್ ಅಂತ ಬಂದಾಗ ಹೇಗೆ ಇದನ್ನು ಕಂಡುಹಿಡಿಬೋದು ಮೊದಲನೇ ಹಂತದಲ್ಲಿ ಅಂತ?
ಮೊದಲಿಗೆ ನಿಮಗೆ ಲಕ್ಷಣಗಳಲ್ಲೇ ಗೊತ್ತಾಗುತ್ತೆ. ಅಂದರೆ ಈ jaundice ಕಾಯಿಲೆ ಬಂದಿದ್ದಾಗ ಹೊಟ್ಟೆಯಲ್ಲಿ ನೋವಿರ್ಬೋದು, ನಿಮಗೆ ಸರಿಯಾದ ರೀತಿಯಲ್ಲಿ ಹಸಿವು ಆಗ್ತಾ ಇಲ್ಲ, ಚರ್ಮದಲ್ಲಿ, ಕಣ್ಣಿನ ಸ್ಕ್ಲಿರ ಬಿಳಿ ಭಾಗದಲ್ಲಿ ಮತ್ತು ಉಗುರುಗಳಲ್ಲಿ ಇವೆಲ್ಲ ಹಳದಿ ಬಣ್ಣಕ್ಕೆ ತಿರುಗ್ತಾ ಇದೆ, ಮೂತ್ರ ತುಂಬ ಹಳದಿ ಮಿಶ್ರಿತ ಅಥವಾ ಕೆಂಪು ಮಿಶ್ರಿತ ಬಣ್ಣದ್ದಾಗಿದೆ, ಮಲ ಸಹ ಕೆಂಪು ಅಥವಾ ಹಳದಿ ಮಿಶ್ರಿತ ಮಲವಾಗಿದೆ.
ಹ್ಮ್ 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 ಹ್ಮ್
ಈ ರೀತಿಯ ಲಕ್ಷಣಗಳು ಬಂದಾಗ ಒಂದು ಜಾಂಡಿಸ್ಸಿನ ಸಮಸ್ಯೆ ಇರಬಹುದು ಅನ್ನುವಂಥ ಒಂದು ಸೂಚಕಗಳಾಗತ್ತೆ.
ಹ್ಮ್ ಹ್ಮ್
ಆದರೆ ಇದನ್ನು ಕೆಲವು ಬ್ಲಡ್ ಟೆಸ್ಟ್ಗಳ ಮುಖಾಂತರ ಪ್ರಮಾಣಿಸಬೇಕಾಗತ್ತೆ.
ಓಕೆ.
ಆಗ ಈ ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಏನು ಮಾಡ್ತೀವಿ, ಅದರಲ್ಲಿ ಏನು ಈ ಬೈಲ್ ಸಾಲ್ಟ್ಸಿನ ಒಂದು ಪತ್ತೆ ಹಚ್ತೀವಿ, ಅದರ ಪ್ರಮಾಣ ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿದ್ದಾಗ ಈ ಲಕ್ಷಣಗಳು ಮತ್ತು ಅದರ ರಿಪೋರ್ಟ್ಸ್ ಇದನ್ನು ತಾಳೆ ಮಾಡಿ ಇದು ನಿರ್ದಿಷ್ಟವಾಗಿ ಕಾಮಾಲೆ ಕಾಯಿಲೆಯೇ ಅಂತ ಅದಕ್ಕೆ ತಕ್ಕ ಹಾಗೆ ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಇನ್ನು ಕೆಲವು ರೀತಿಯ ಸ್ಕ್ಯಾನ್ಸ್ಗಳು, ಈಗ ಇನ್ಫ್ಲಮೇಟ್ರಿ ಹೆಪಟೋ ಇನ್ಫ್ಲಮೇಷನ್ ಅಂತ ಹೇಳಿದ್ವಿ.
ಓಕೆ ಓಕೆ. ಹ್ಮ್ ಹ್ಮ್
ಅಂದರೆ ನಮ್ಮ ಲಿವರ್ ಏನೋ ಒಂದು ಸಮಸ್ಯೆಯಿಂದ ಒಳಗಡೆ ಇನ್ಫ್ಲೇಮ್ ಆಗಿದೆ, ಉರಿ ಊತಗಳಿದೆ, ಅದು ನಿಮಗೆ ಪತ್ತೆ ಹಚ್ಚಕ್ಕೆ ಸಾಧ್ಯ ಆಗೋದು ಒಂದು ಸ್ಕ್ಯಾನ್ ಮುಖಾಂತರ.
ಹ್ಮ್ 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 ಹ್ಮ್
ಅದರಲ್ಲೂ ತುಂಬ ಸ್ಟೋನ್ ಹಾರ್ಡ್ ಅಂತ ಹೇಳ್ತೀವಿ, ತುಂಬ ಕಲ್ಲಿನ ಥರ ಗಟ್ಟಿ ಆಗಿಬಿಟ್ಟಿದೆ ಲಿವರು, ಆಗ ಅದು ಏನಾದ್ರು ಕ್ಯಾನ್ಸರ್ ಥರಕ್ಕೂ ಸಹ ತಿರುಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಸ್ಕ್ಯಾನ್ಸಿನ ಉಪಯೋಗ ತುಂಬ ಅನುಕೂಲ ಮಾಡುತ್ತೆ.
ಓಕೆ ಓಕೆ ಡಾಕ್ಟರ್, ನೀವು jaundice ಬಗ್ಗೆ ಮಾತಾಡ್ತಿದ್ವಿ. ಸೊ ಮತ್ತಷ್ಟು ಇನ್ಫಾರ್ಮೇಷನ್ ಮಾತಾಡೋಣ, ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಡ್ಬರೋಣ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು jaundice ಬಗ್ಗೆ ಮಾತಾಡ್ತಿದ್ವಿ ಮತ್ತು ಚಿಕಿತ್ಸೆ ಪದ್ಧತಿ ಅಥವಾ ಡಯಾಗ್ನೋಸಿಸ್ ಬಗ್ಗೆ ಮಾತಾಡಿದ್ವಿ. ಸೊ ಲಿವರ್ ಹೆಲ್ತ್ಗೆ ಸಂಬಂಧಪಟ್ಟಂತೆ ಈ jaundice ಕಾಯಿಲೆ ಕಾಣಿಸ್ಕೊಳ್ಳೋದು ಅಂತ. ಸೊ ಹೆಲ್ದಿ ಲಿವರ್ ಅಂತ ಅಂದರೆ ಏನು ನಿಮ್ಮ ಪ್ರಕಾರ?
ನೋಡಿ, ಲಿವರು ಒಂದು ತುಂಬ ಪ್ರಮುಖವಾದ ಅಂಗ.
ಹ್ಮ್ ಹ್ಮ್
ನಮ್ಮ ಶರೀರದ ಜೀರ್ಣಶಕ್ತಿ, ಆಹಾರವನ್ನು ಜೀರ್ಣ ಮಾಡುವಂತಹ ಒಂದು ಶಕ್ತಿ, ಅದನ್ನು ನಿರ್ಧರಿಸೋದು ಲಿವರ್ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಹ್ಮ್ ಹ್ಮ್
ಲಿವರ್ನಲ್ಲಿ ಹಲವಾರು ರೀತಿಯ ಎಂಜೈಮ್ಸ್ಗಳು, ರಾಸಾಯನಿಕ ಪದಾರ್ಥಗಳು ಸೆಕ್ರೇಟ್ ಆಗುತ್ತೆ.
ಹ್ಮ್ ಹ್ಮ್
ಅದು ಪಿತ್ತಕೋಶಕ್ಕೆ ಸಹ ಬೈಲ್ ಅನ್ನುವಂತಹ ಒಂದು ತುಂಬ ಪ್ರಮುಖವಾದಂತಹ ಒಂದು ದ್ರವವನ್ನು ಉತ್ಪತ್ತಿ ಮಾಡಿ ಕಳಿಸುತ್ತೆ. ಇದು ಬೈಲ್ ಏನು ಮಾಡುತ್ತೆ, ನಾವು ತಿಂದಂತಹ ಕೊಬ್ಬಿನ ಆಹಾರವನ್ನು ಅದನ್ನು ಸಿಂಪಲ್ ಫಾರ್ಮಾಗಿ ರೆಡ್ಯೂಸ್ ಮಾಡಿಬಿಟ್ಟು ಜೀರ್ಣಶಕ್ತಿ ಮಾಡುತ್ತೆ, ಜೀರ್ಣ ಮಾಡುತ್ತೆ.
ಹ್ಮ್ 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 ಹ್ಮ್.
ಮತ್ತು ನಮ್ಮ ಮಲದ ನಾರ್ಮಲ್ ಕಲರ್ ಏನಾಗಿರಬೇಕು ಮತ್ತು ಒಂದು ಯೂರಿನಿನ ನಾರ್ಮಲ್ ಕಲರ್ ಏನಾಗಿರಬೇಕು, ಇವೆಲ್ಲ ಡಿಫೈನ್ ಮಾಡೋದು ಒಂದು ಲಿವರ್ ಫಂಕ್ಷನಿಂಗ್ ಚೆನ್ನಾಗಿದ್ದಾಗ. ಆದ್ದರಿಂದ ಲಿವರಿನ ಆರೋಗ್ಯ ಅಥವಾ ಯಕೃತ್ತಿನ ಆರೋಗ್ಯ ತುಂಬ ಚೆನ್ನಾಗಿ ಇರಬೇಕು.
Okay okay ಓಕೆ. ಇನ್ನು ಮೊದಲನೇ ಹಂತದ ಡಯಾಗ್ನೋಸಿಸ್ ಅಂದರೆ ನನಗೀಗ jaundice ಬಂದಿದೆ ಅನ್ನೋದು ಮೊದಲನೇ ಹಂತದಲ್ಲಿ ನನಗೆ ಹೇಗೆ ಗೊತ್ತಾಗ್ಕೊಳ್ಬಹುದು ಅಂತ?
ಸಾಮಾನ್ಯವಾಗಿ ಈ ಮೂತ್ರಕ್ಕೆ ಹೋದಾಗ ಮೂತ್ರ ತುಂಬ ಹಳದಿ ಬಣ್ಣದ್ದಾಗ್ತಾ ಇದೆ, ಹಸಿವು ತುಂಬ ಕಮ್ಮಿ ಆಗ್ತಾ ಇದೆ, ಚರ್ಮ ಕಣ್ಣುಗಳಲ್ಲಿ ಹಳದಿ ಬಣ್ಣಕ್ಕೆ ತಿರುಗ್ತಾ ಇದೆ, ಇವೆಲ್ಲ ಮನುಷ್ಯ ತಾನೇ ನೋಡ್ಕೊಳ್ಬೋದಂಥ ಲಕ್ಷಣಗಳಾಗಿರುತ್ತೆ.
ಹ್ಮ್ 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 ಹ್ಮ್
ಅದರಿಂದ ಈ ಒಂದು jaundice ರೀತಿಯ ಲಕ್ಷಣಗಳು ಇದೆಯಾ ಅಂತ ಸಂಶಯ ಬರುತ್ತೆ.
ಹ್ಮ್ ಹ್ಮ್
ಅದನ್ನು ದೃಢೀಕರಿಸ್ಕೊಳ್ಳೋದಕ್ಕೆ ಹತ್ತಿರದ ವೈದ್ಯರನ್ನು ಭೇಟಿ ಮಾಡಿ ಡಿಸ್ಕಸ್ ಮಾಡಿ ಉಪಯೋಗ ಮಾಡ್ಕೋಬೇಕಾಗತ್ತೆ.
ದೃಢೀಕರಿಸ್ಕೊಳ್ಬೋದು ಅಂತ. ಓಕೆ ಡಾಕ್ಟರ್, ಇನ್ನು ಇದರ ಕಾಂಪ್ಲಿಕೇಶನ್ಸ್ ಬಗ್ಗೆ ಮಾತಾಡೋದಾದ್ರೆ ಎಷ್ಟರ ಮಟ್ಟಿಗೆ ಇದು ಕಾಂಪ್ಲಿಕೇಟೆಡ್ ಅಂತ?
ನೋಡಿ, ಈ jaundice ಕಾಯಿಲೆಯಲ್ಲಿ ಇನ್ನೊಂದು ತುಂಬ ಮುಖ್ಯವಾದ ಲಕ್ಷಣ ಏನು ನೋಡೋಕೆ ಸಿಗುತ್ತೆ ಅಂದರೆ ಇಚ್ಚಿಂಗ್ ಇರುತ್ತೆ, ಕಡಿತಾ ಇರುತ್ತೆ.
ಹ್ಮ್ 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 ಹ್ಮ್
ನಿಮಗೆ ಆ ಇಚ್ಚಿಂಗು ಯಾವ ಪ್ರಮಾಣದಲ್ಲಿ ಇರುತ್ತೆ ಅಂದರೆ ಶರೀರದಲ್ಲಿ ಈ billurubbin ಅಂಶ ತುಂಬ ಜಾಸ್ತಿ ಆಗ್ತಾ ಇದೆ, ಅದು ಶರೀರಕ್ಕೆ ಬೇಕಿಲ್ಲ, ಹೊರಗಡೆ ಹಾಕಬೇಕು, ಆದರೆ ಅದರ ಪ್ರಮಾಣ ರಕ್ತದಲ್ಲಿ ಜಾಸ್ತಿ ಆಗ್ತಾ ಇದೆ, ತುರಿಕೆ ತುಂಬ ಜಾಸ್ತಿ ಇದೆ. ಕೆಲವು ಆ ತುರಿಕೆಯ ಒಂದು ಪ್ರಮಾಣ ತೀವ್ರತೆ ಎಷ್ಟಿರುತ್ತೆ ಅಂದರೆ ಕೆಲವರು ಆ ತುರಿಕೆಯನ್ನು ತಡ್ಕೊಳ್ಳಾರ್ದೆ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ಹೋದ ನಿದರ್ಶನಗಳಿದ್ದಾವೆ. ಆ ಮಟ್ಟದ ತುರಿಕೆ ಇರುತ್ತೆ.
ಹ್ಮ್ ಹ್ಮ್ Okay okay okay
ಆದ್ದರಿಂದ ಇದು ಒಂದು ತುಂಬ ತೊಂದರೆ ಕೊಡುವಂತಹ ಕಾಯಿಲೆ. ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಚಿಕಿತ್ಸೆ ಮಾಡಬೇಕು.
okay.
ಕೆಲವರು ಈ ಥರ ಆದಾಗ ತುಂಬ ಉಷ್ಣ ಆಗಿಬಿಟ್ಟಿದೆ, ಅದರಿಂದ ಒಂದು ಯೂರಿನಿನ ಬಣ್ಣ ಹಿಂಗಾಗಿದೆ, ಅಥವಾ ತುಂಬ ಉಷ್ಣ ಆಗಿಬಿಟ್ಟಿದೆ ಅದರಿಂದ ಕಣ್ಣುಗಳು ಹಳದಿ ಆಗಿದೆ, ಈ ಥರ ಅಂದ್ಕೊತಾರೆ.
ಹ್ಮ್ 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 ಹ್ಮ್
ಅದನ್ನು ನಿರ್ಲಕ್ಷ್ಯ ಮಾಡೋದು ಬೇಡ.
ಓಕೆ
ಆದಷ್ಟು ಬೇಗ ಚೂರು ಸಂಶಯ ಬಂದಲ್ಲೂ ವೈದ್ಯರನ್ನು ಸಂಪರ್ಕಿಸಿ ಅವ್ರ ಜೊತೆ ಚರ್ಚಿಸಿ ಅಂತ ಹೇಳ್ತೀನಿ.
ಓಕೆ ಡಾಕ್ಟರ್, ಇನ್ನು ಒಬ್ಬ ಮನುಷ್ಯನಿಗೆ jaundice ಬಂದಿದೆ ಅಂದರೆ ಅದು ಕೊನೆಯ ಹಂತದಲ್ಲಿರುವಂತಹ jaundice ಸ್ಟೇಜ್ ಆದರೆ ಲಿವರ್ ಏನಾದರೂ ಟ್ರಾನ್ಸ್ಪ್ಲಾಂಟ್ ಮಾಡಬಹುದಾ ಆತನಿಗೆ ಅನ್ನೋದು?
ಖಂಡಿತ. ಲಿವರ್ ಸಿರೋಸಿಸ್ ಅಂತ ಏನು ಹೇಳ್ತೀವಿ, ಲಿವರ್ ಸೆಲ್ಸ್ ಎಲ್ಲ ಪೂರ್ತಿ ಡ್ಯಾಮೇಜ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಆಗ ಶರೀರದಲ್ಲಿ ಟಾಕ್ಸಿನ್ಸಿನ ತುಂಬ ಶೇಖರಣೆ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಆ ಟಾಕ್ಸಿಮಿಯಾಯಿಂದ ಡೆತ್ ಸಹ ಆಗ್ಬಿಡುತ್ತೆ, ಅಂದರೆ ಸಾವು ಸಹ ಆಗ್ಬಿಡುತ್ತೆ, ಕೆಲವೇ ಗಂಟೆಗಳಲ್ಲಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ.
ಆಗ ಈ ಲಿವರ್ ಟ್ರಾನ್ಸ್ಪ್ಲಾಂಟ್ ಬಗ್ಗೆ ಏನು ಹೇಳಿದ್ರಿ, ಅದು ಒಂದು ವಯಬಲ್ ಆಪ್ಷನ್, ಒಂದು ಫೀಸಿಬಲ್ ಆಪ್ಷನ್. ಅಂದರೆ ಅದು ಸಹ ಸಾಧ್ಯ ಆಗುತ್ತೆ. ಆದರೆ ಅದಕ್ಕೆ ಅದರದೇ ಆದಂತಹ ಕಾಂಪ್ಲಿಕೇಶನ್ಸ್ ಇರುತ್ತೆ. ಅಂದರೆ ನಮ್ಮ ಶರೀರ ಹೇಗೆ ವ್ಯವಸ್ಥಿತವಾಗಿ ರಚನೆ ಆಗಿದೆ ಅಂದರೆ ಶರೀರದಲ್ಲಿರುವ ಅಂಗಗಳ ತನ್ನದೇ ಅಂತ ಒಂದು ಡಿಸೈಡ್ ಮಾಡಿಕೊಂಡು ಕೆಲಸ ಮಾಡ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಆದರೆ ಈ ಟ್ರಾನ್ಸ್ಪ್ಲಾಂಟ್ ವಿಷಯಕ್ಕೆ ಬಂದಾಗ ಹಲವಾರು ಫ್ಯಾಕ್ಟರ್ಸ್ ಇರುತ್ತೆ. ಬ್ಲಡ್ ಟೈಪ್ ಮ್ಯಾಚ್ ಆಗಬೇಕು, ಆರ್ಗನ್ ಮ್ಯಾಚಿಂಗ್ ಆಗಬೇಕು, ಡೋನರ್ ಸಿಗಬೇಕು, ಈ ಥರದ್ದೆಲ್ಲ ಇರುತ್ತೆ.
ಹ್ಮ್ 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 ಹ್ಮ್.
ಆಮೇಲೆ ಆ ಬಾಡಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಮತ್ತೆ ಅದು ರಿಕವರ್ ಆಗೋದು, ಇವೆಲ್ಲ ಫ್ಯಾಕ್ಟರ್ಸ್ಗಳು ಸಹ they play a role, ಗಣನೆಗೆ ಬರುತ್ತೆ.
Okay okay okay
ಆದ್ದರಿಂದ ಆ ಥರದ್ದೊಂದು ಆಪ್ಷನ್ ಇದೆ, ಅದರಿಂದ ನಿರ್ಲಕ್ಷ್ಯ ಮಾಡೋದು ಸೂಕ್ತ ಅಲ್ಲ. ತುಂಬ ಹೊಸದ ಸ್ಥಿತಿಯಲ್ಲಿಯೇ ಸಮರ್ಪಕವಾದ ಚಿಕಿತ್ಸೆ ಮಾಡ್ಕೊಳ್ಳೋದು ಯಾವಾಗಲೂ ಒಳ್ಳೆಯದು.
ಓಕೆ ಡಾಕ್ಟರ್, ಇದುವರೆಗೂ ನೀವು ತಿಳಿಸ್ಕೊಟ್ಟಂತಹ ಇನ್ಫಾರ್ಮೇಶನ್ ಪ್ರಕಾರ ಇದು ಒಂದು ಮಾರಣಾಂತಿಕ ಕಾಯಿಲೆ ಅಂತ ಕೂಡ ಹೇಳಬಹುದು.
ಖಂಡಿತ.
ಸೊ ಡೆತ್ ಕಾಸಸ್ ಅಂದರೆ ಆ ಸ್ಟೇಜ್ಗೆ ತಲುಪುವುದಾದ್ರೆ ಹೇಗೆ ಗೊತ್ತಾಗುತ್ತೆ, ಯಾವ ಸ್ಟೇಜ್ಗೆ ಆ ಡೆತ್ ಒಂದು ಸಂಭವಿಸಬಹುದು ಅನ್ನೋದು?
ರೆಡ್ ಬ್ಲಡ್ ಸೆಲ್ಲಿನ ಡಿಸ್ಟ್ರಕ್ಷನ್ ತುಂಬ ಜಾಸ್ತಿ ಆಗ್ತಾ ಇದೆ, ಮಲದ ಬಣ್ಣ ರಕ್ತ ಮಿಶ್ರಿತ ಅಥವಾ ಹಳದಿ ಮಿಶ್ರಿತವಾಗಿದೆ, ಯೂರಿನ್ನಲ್ಲಿ ಅಥವಾ ಮೂತ್ರದಲ್ಲಿ ತುಂಬ ಅತಿಯಾದ ಅರಿಶಿಣದ ಬಣ್ಣ ಇದೆ, ಇದು ಯಾವ್ದಾದ್ರು ಒಂದು ವೈರಲ್ ಇನ್ಫೆಕ್ಷನ್ನೋ ಏನೋ ಆಗಿದೆ ಅಂದ್ಬಿಟ್ಟು ಅಥವಾ ಸ್ಟೀರಾಯ್ಡ್ಸಿನ ಯೂಸ್ ಮಾಡಿ ಟ್ರೀಟ್ ಮಾಡ್ತಾ ಇದ್ದೀರಾ, ಆಗ್ಲೂ ಇದು ಹತೋಟಿಗೆ ಬರ್ತಾ ಇಲ್ಲ.
ಹ್ಮ್ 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 ಹ್ಮ್
ಆಗ ಈಗ ಈ ಥರ ಒಂದು ಅಸೆಸ್ಮೆಂಟ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಲಿವರ್ ಡ್ಯಾಮೇಜ್ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ ಅಂತ.
ಹ್ಮ್ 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 ಹ್ಮ್.
ಲಿವರು ಎಷ್ಟು ಪ್ರಮುಖವಾದ ಅಂಗ ಅಂದರೆ ಶರೀರದ ಒಂದು ಪಚನಕ್ರಿಯೆಗೆ ತುಂಬ ಅನುಕೂಲ ಮಾಡುವಂತಹ ಅಂಗ. ಇದು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂದರೆ ಬಾಡಿಯಲ್ಲಿ ಟಾಕ್ಸಿನ್ಸ್, ವಿಷದ ಒಂದು ಪದಾರ್ಥಗಳ ಪ್ರಮಾಣ ಜಾಸ್ತಿ ಆಗಿಬಿಡುತ್ತೆ.
ಓಕೆ
ರಕ್ತದಲ್ಲಿ ವಿಷದ ಪ್ರಮಾಣ ಜಾಸ್ತಿ ಆಯಿತು ಅಂದರೆ ಅದು ಆರ್ಗನ್ಗಳನ್ನ ಫೇಲ್ ಮಾಡಿಬಿಡುತ್ತೆ, ಬೇರೆ ಬೇರೆ ಅಂಗಗಳನ್ನು ಫೇಲ್ ಮಾಡಿಬಿಡುತ್ತೆ.
ಓಕೆ.
ಅದು ಒಂದು ಕಾರ್ಡಿಯಾಕ್ ಅರೆಸ್ಟ್ ಆಗಿಬಿಡ್ಬೋದು ಅಥವಾ ರೀನಲ್ ಫೇಲ್ಯೂರ್ ಆಗಿಬಿಡ್ಬೋದು. ಈ ಥರದ್ದು ಏನಾದ್ರು ಸಮಸ್ಯೆಗಳಿಗೆ ದಾರಿ ಮಾಡಿಕೊಟ್ಬಿಡ್ಬೋದು.
ಹ್ಮ್ ಹ್ಮ್. ಓಕೆ ಡಾಕ್ಟರ್, ಇನ್ನು jaundice ಮಾರಣಾಂತಿಕ ಕಾಯಿಲೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ವಿ. ಸೊ ಈ jaundice ಬಂದ ನಂತರ ಆತನಿಗೆ ಹೇಗೆ ನೀವು ಟ್ರೀಟ್ಮೆಂಟ್, ಅಂದರೆ ಫಾರ್ ಎಕ್ಸಾಂಪಲ್ ಇಂಗ್ಲಿಷ್ ಮೆಡಿಸಿನ್ಸ್ ಅಥವಾ ಮಾಡರ್ನ್ ಮೆಡಿಸಿನ್ಸ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಕ್ಯೂರಬಲ್ ಇಲ್ಲ ಅಂತ ಹೇಳ್ತಾರೆ. ಸೊ ಅದರ ಚಿಕಿತ್ಸಾ ಪದ್ಧತಿ ಹೇಗಿರುತ್ತೆ ಆಯುರ್ವೇದ ಅಂತ ಬಂದಾಗ?
ನೋಡಿ, ಇದೊಂದು ಜೀರ್ಣಶಕ್ತಿಗೆ ಸಂಬಂಧಪಟ್ಟಂತಹ ಒಂದು ಕಾಯಿಲೆ ಅಂತ ಇಲ್ಲಿವರೆಗೂ ನಾವು ಅರ್ಥ ಮಾಡ್ಕೊಂಡ್ವಿ. ಆದ್ದರಿಂದ ಇನ್ನೊಂದು ಆಯುರ್ವೇದದಲ್ಲಿ ಹೇಳ್ತೀವಿ ಪಾಂಡು ಅಥವಾ ಅನೀಮಿಯಾ ಅಂತ ಏನು ಹೇಳ್ತೀವಿ, ಅದು ಮೂಲಭೂತವಾಗಿ ಈ jaundice ಕಾಯಿಲೆಗೆ ಒಂದು ದಾರಿ ಮಾಡಿಕೊಡುವಂತಹ ಒಂದು ಸಮಸ್ಯೆ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಮುಖ್ಯವಾಗಿ ನೀವು ಆಗಲೇ ಕೇಳಿದ್ರಿ ಶುರುವಿನಲ್ಲಿ ಏನು ಲಕ್ಷಣಗಳು ಬರುತ್ತೆ ಅಂತ. ಅದು ಒಂದು ಸಿಂಪಲ್ ಅನೀಮಿಯಾ ಅಥವಾ ವೀಕ್ನೆಸ್ ಆಗಿರ್ಬೋದು. ನಿಮ್ಮ ರಕ್ತದ ಪರೀಕ್ಷೆ ಏನೋ ತುಂಬ ಸುಸ್ತಾಗ್ತಾ ಇದೆ, ವೀಕ್ನೆಸ್ ಇದೆ ಅಂತ ರಕ್ತ ಪರೀಕ್ಷೆ ಮಾಡಿಸಿದ್ರಿ, ಅದರಲ್ಲಿ ನಿಮ್ಮ ರಕ್ತದಲ್ಲಿರುವಂತಹ ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಇದೆ, ತುಂಬ ಕಡಿಮೆ ಇದೆ, ಅದರಿಂದ ನೀವು ಅನಿಮಿಕ್ ಇದ್ದೀರಾ ಅಂತ ಒಂದು ಡಯಾಗ್ನೋಸ್ ಆಯಿತು.
ಹ್ಮ್ ಹ್ಮ್
ಅದನ್ನು ಸರಿಯಾಗಿ ಚಿಕಿತ್ಸೆ ಮಾಡಿಕೊಳ್ಳಿಲ್ಲ, ಅದೇನೇ ಈ jaundice ಇಗೆ ತಿರುಗಿಬಿಡ್ಬೋದು.
ಹ್ಮ್ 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 ಹ್ಮ್.
ಇನ್ನೊಂದು ಈ ವೃದ್ಧಪಥ ಕಾಮಲ ಅಂತ ಹೇಳ್ತೀವಿ ಅಥವಾ ಅಬ್ಸ್ಟ್ರಕ್ಟಿವ್ jaundice, ಲಿವರ್ನಿಂದ ಉತ್ಪತ್ತಿಯಾಗುವಂತಹ ಬೈಲ್ ಏನು ಪಿತ್ತಕೋಶಕ್ಕೆ ಹೋಗಬೇಕು ಅದು ಹೋಗ್ತಾ ಇಲ್ಲ, ಅಬ್ಸ್ಟ್ರಕ್ಷನ್ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಆಗಲೂ ಸಹ ಮಲದ ವರ್ಣ ವಿವರಣ ಆಗುತ್ತೆ, ಇವೆಲ್ಲ ಆಗಿ ತೊಂದರೆ ಮಾಡುತ್ತೆ.
ಹ್ಮ್ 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 ಹ್ಮ್. ಓಕೆ ಡಾಕ್ಟರ್, ಇನ್ನು ಇದರ ಕಾಂಪ್ಲಿಕೇಶನ್ಸ್ ಮತ್ತು ಟ್ರೀಟ್ಮೆಂಟ್ ಬಗ್ಗೆ ಮಾತಾಡಿದ್ವಿ. ಮೊದಲನೇ ಹಂತದ ಟ್ರೀಟ್ಮೆಂಟ್ ಹೇಗಿರುತ್ತೆ jaundice ದು ಅನ್ನೋದು, ಅದು ಅಥವಾ ಮನೆಯಲ್ಲೇ ಮಾಡ್ಕೊಳ್ಬಹುದಾದಂಥದ್ದು?
ಮುಖ್ಯವಾಗಿ ದೀಪನ ಪಾಚನ ದ್ರವ್ಯಗಳು, ತುಂಬ ಸುಲಭವಾಗಿ ಜೀರ್ಣ ಆಗುವಂತಹ ಆಹಾರ, ಅದು ನಿಮ್ಮ ಲಿವರ್ನಲ್ಲಿ ಸೆಕ್ರೇಟ್ ಆಗುವಂತಹ ಡೈಜೆಸ್ಟಿವ್ ಎಂಜೈಮ್ಸ್ನ ಉತ್ಪಾದನೆ ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್
ಮುಖ್ಯವಾಗಿ ಕಾಮಾಲೆ ರೋಗ ಇದೆ ಅಂತ ಡಯಾಗ್ನೋಸ್ ಆದವರಲ್ಲಿ ನಾವು ಮೊದಲಿಗೆ ಕೊಬ್ಬು ಇಲ್ಲದಂತಹ ಆಹಾರದ ಸೇವನೆ ಬಗ್ಗೆ ಉತ್ತೇಜನ ಮಾಡ್ತೀವಿ. ಅಂದರೆ ತುಪ್ಪ ಆಗಲಿ ಅಥವಾ ಮಾಂಸದ ಆಹಾರ ಆಗಲಿ, ಮೊಸರು, ಈ ರೀತಿಯ ಆಹಾರಗಳನ್ನು ವರ್ಜಿಸಬೇಕು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಈ ಅನೀಮಿಯಾ ಅಥವಾ ಪಾಂಡು ಕಾಯಿಲೆ, ರಕ್ತದಲ್ಲಿ ಕಬ್ಬಿಣದ ಅಂಶ ಕಮ್ಮಿ ಏನಿರುತ್ತೆ ಅದಕ್ಕೆ ಹೇಗೆ ಚಿಕಿತ್ಸೆ ಮಾಡ್ತೀವಿ, ಒಂದು ಕಬ್ಬಿನ ಹಾಲು ಕುಡಿಯೋದಾಗಲಿ ಅಥವಾ ಐರನ್ ಸಪ್ಲಿಮೆಂಟ್ಸ್, ಯಾವ ಕೆಲವು ಔಷಧಗಳಲ್ಲಿ ಕಬ್ಬಿಣದ ಅಂಶ ಇದೆ, ಅದು ನಿಮ್ಮ ನುಗ್ಗೆ ಸೊಪ್ಪು ಆಗ್ಬೋದು ಅಥವಾ ದಂಟಿನ ಸೊಪ್ಪು ಆಗ್ಬೋದು, ಮೂಲಂಗಿ ಆಗ್ಬೋದು, ಈ ರೀತಿಯ ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ಯೂಸ್ ಮಾಡೋದಕ್ಕೆ ಹೇಳ್ತೀವಿ.
ಹ್ಮ್ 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 ಹ್ಮ್.
ಈ ಥರ ಎಲ್ಲ ಮಾಡಿದಾಗ ಸ್ಪಂದಿಸೋಕ್ಕೆ ಶುರು ಮಾಡ್ತಾರೆ.
ಓಕೆ ಡಾಕ್ಟರ್, ಇನ್ನು jaundice ಬಗ್ಗೆ ಮತ್ತಷ್ಟು ಮಾತಾಡೋಣ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಬರೋಣ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಮತ್ತೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು jaundice ಬಗ್ಗೆ ಮಾತಾಡ್ತಿದ್ವಿ. jaundice ಕ್ಯೂರಬಿಲಿಟಿ ಬಗ್ಗೆ, ಅಂದರೆ ಅದು ಕ್ಯೂರಬಲ ಇನ್ಕ್ಯೂರಬಲ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಬಹುದಾ?
ಈ jaundice ಇನ types ಬಗ್ಗೆ ಹೇಳಿದ್ವಿ. ಮುಖ್ಯವಾಗಿ ಮೂರು ರೀತಿಯ jaundice ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಇನ್ಫ್ಲಮೇಷನ್ ಆಗಿದೆ, ಲಿವರ್ ಉರಿ ಮತ್ತು ಊತ ಇದೆ, ಆಗ ಯಾವ ರೀತಿಯ ಔಷಧಗಳ ಪ್ರಯೋಗದಿಂದ ಅದು ಕಮ್ಮಿ ಆಗುತ್ತೆ, ಅದು ಯಾವುದಾದ್ರು ಒಂದು ಆ್ಯಂಟಿವೈರಲ್ ಮೆಡಿಸಿನ್ ಆಗಿರ್ಬೋದು ಅಥವಾ ಸ್ಟೀರಾಯ್ಡ್ ಆಗಿರ್ಬೋದು, ಈ ರೀತಿಯ ಮೆಡಿಸಿನ್ಗಳನ್ನು ಉಪಯೋಗ ಮಾಡಿ ಚಿಕಿತ್ಸೆ ಮಾಡುವಂಥದ್ದು.
ಹ್ಮ್ ಹ್ಮ್
ಇನ್ನು ಅಬ್ಸ್ಟ್ರಕ್ಟಿವ್ jaundice ಅಂತ ಹೇಳಿದ್ವಿ. ಯಾವಾಗ ಲಿವರ್ನಿಂದ ಹೋಗಬೇಕಾದ ಬೈಲಿಗೆ ಒಂದು ತಡೆ ಆಗಿದೆ, ಅದನ್ನು ಸರಿ ಮಾಡಬೇಕು ಅಂದರೆ ಸರ್ಜರೀಸ್ಗೆ ಮೊರೆ ಹೋಗಬೇಕಾಗತ್ತೆ. ಇನ್ನು ಹಿಮೋಲಿಟಿಕ್ jaundice ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ರಕ್ತದ ಕಣಗಳು ಹೆಚ್ಚಿನ ಪ್ರಮಾಣದಲ್ಲಿ ಸಾಯ್ತಾ ಇದ್ದಾವೆ, ಅದರ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಾ ಇದೆ, ಅದರಿಂದ ಅನೀಮಿಯಾ ಅಥವಾ ಈ ಪಾಂಡು ಕಾಯಿಲೆ ಅಂತ ಏನು ಹೇಳ್ತೀವಿ ಅದು ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆಗ ಐರನ್ ಸಪ್ಲಿಮೆಂಟ್ಸ್ ಕೊಡುವಂಥದ್ದು, ಅದನ್ನು ಸಪೋರ್ಟ್ ಮಾಡುವಂಥ ಬೇರೆ ರೀತಿಯ ಔಷಧಗಳನ್ನು ಪ್ರಯೋಗ ಮಾಡೋದು.
ಹ್ಮ್ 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 ಹ್ಮ್
ಇನ್ನು ಆಯುರ್ವೇದದಲ್ಲಿ ದೋಷಗಳ ವಿಷಯಕ್ಕೆ ಬಂದಾಗ ಲಿವರ್ಗೆ ಸಂಬಂಧಪಟ್ಟಾಗೆ ತುಂಬ ಪಿತ್ತವನ್ನು ಜಾಸ್ತಿ ಮಾಡುವಂತಹ ಆಹಾರಗಳು, ತುಂಬ ವಿದಾಹಿ ಆಹಾರ, ತುಂಬ ಕಟುವಾದ ಆಹಾರ, ತುಂಬ ಘನವಾದ ಆಹಾರ, very difficult to digest, heavy to digest food ಅಂಥದ್ರ ಪ್ರಯೋಗದಿಂದ ಲಿವರ್ ಮೇಲೆ ಹೊರೆ ಜಾಸ್ತಿ ಆಗುತ್ತೆ. ಆ ಥರದ ಸಮಯದಲ್ಲಿ ಲಿವರಿನ ಒಂದು ಕ್ಷಮತೆಯನ್ನು ಜಾಸ್ತಿ ಮಾಡುವಂತಹ ಪದಾರ್ಥಗಳ ಉಪಯೋಗವನ್ನು ಜಾಸ್ತಿ ಮಾಡೋದು, ಈ ರೀತಿ ಮ್ಯಾನೇಜ್ ಮಾಡೋದಾಗುತ್ತೆ.
ಹ್ಮ್ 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 ಹ್ಮ್. ಓಕೆ, ಇನ್ನು ಆಹಾರ ಅಂತ ಬಂದಾಗ ಪಥ್ಯ ಅಪಥ್ಯತೆ ಬಗ್ಗೆ ಕೂಡ ಮಾತಾಡಬೇಕಾಗತ್ತೆ. ಸೊ ಯಾವುದನ್ನ ಹೆಚ್ಚಾಗಿ ಸೇವಿಸಿದ್ರೆ ಒಳ್ಳೇದು, ಯಾವುದನ್ನ ಅವಾಯ್ಡ್ ಮಾಡಬೇಕು ಆಹಾರದಲ್ಲಿ ಅನ್ನೋದು?
ಒಂದು ತುಂಬ ಕೊಬ್ಬಿನ ಅಂಶ ಜಾಸ್ತಿ ಇರುವಂತಹ ಆಹಾರ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು, ಸಂಪೂರ್ಣವಾಗಿ ಅವಾಯ್ಡ್ ಮಾಡಬೇಕು. ಯಾವಾಗ ಈ ಕಾಮಲೆ ಕಾಯಿಲೆ ಇದೆ ಅಂತ ಡಯಾಗ್ನೋಸ್ ಆಗಿಬಿಟ್ಟಿದೆ ಆಗ ಅವಾಯ್ಡ್ ಮಾಡಬೇಕು. ಸುಲಭವಾಗಿ ಜೀರ್ಣ ಆಗುವಂಥ ಆಹಾರವನ್ನೇ ಹೆಚ್ಚಾಗಿ ತಗೋಬೇಕು. ಅದರಲ್ಲಿ ಹೆಚ್ಚಾಗಿ ಈ ಹರಿತಕಿ ಅಂತ ಹೇಳ್ತೀವಿ ನಮ್ಮ ಆಯುರ್ವೇದದಲ್ಲಿ, ಅಳಲೆಕಾಯಿ ಅಂತ ಬರುತ್ತೆ. ಅದರ ಪ್ರಯೋಗ ಮಾಡ್ತು ಅಂದರೆ ಅದು ನಿತ್ಯ ವಿರೇಚನ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಲಿವರಿನ ಒಂದು ಕ್ಷಮತೆ ಜಾಸ್ತಿ ಮಾಡುತ್ತೆ, ಆಹಾರದ ಪಚನವನ್ನು ಜಾಸ್ತಿ ಮಾಡುತ್ತೆ, ಮಲದ ವಿಸರ್ಜನೆಯನ್ನು ತುಂಬ ಅನುಕೂಲವಾಗುವಂತೆ ಮಾಡುತ್ತೆ.
ಹ್ಮ್ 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 ಹ್ಮ್. ಓಕೆ.
ಇನ್ನೊಂದು ತ್ರಿಫಲ ಅಂತ ಹೇಳ್ತೀವಿ. ಈ ಅಳಲೆಕಾಯಿ, ತಾರೆಕಾಯಿ ಮತ್ತು ನೆಲ್ಲಿಕಾಯಿ, ಈ ಮೂರು ಹಣ್ಣುಗಳನ್ನು ಒಂದು ಮಿಶ್ರಣದಿಂದ ಏನು ಒಂದು ಪುಡಿ ಆಗಿರ್ಬೋದು ಅಥವಾ ಒಂದು ಲಿಕ್ವಿಡ್ ಫಾರ್ಮ್ನಲ್ಲಾಗಿರ್ಬೋದು, ಇದರ ಪ್ರಯೋಗ ಸಹ ತುಂಬ ಅನುಕೂಲ ಮಾಡುತ್ತೆ.
ನೆಲ್ ನೆಲ್ ಹ್ಮ್ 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 ಹ್ಮ್
ಜೊತೆಯಲ್ಲಿ ಇದರಿಂದ ಕಬ್ಬಿಣದ ಅಂಶವನ್ನು ಜಾಸ್ತಿ ಮಾಡುವಂತಹ ಗುಣ ಸಹ ಇದೆ.
ಹ್ಮ್ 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 ಹ್ಮ್
ಇನ್ನು ನುಗ್ಗೆ ಸೊಪ್ಪಾಗಿರ್ಬೋದು, ಅದು ಕಬ್ಬಿಣದ ಅಂಶವನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್
ಮೂಲಂಗಿ ಸಹ ಒಂದು ಒಳ್ಳೆ ಡೈಜೆಸ್ಟಿವ್ ಎಡಿಬಲ್, ಅದು ನಿಮ್ಮ ಯಕೃತ್ತನ್ನು, ಲಿವರನ್ನು ತುಂಬ ಚುರುಕುಗೊಳಿಸುತ್ತೆ.
ಹ್ಮ್ ಹ್ಮ್
ಇದರ ಪ್ರಯೋಗ ಮಾಡೋದು. ಇನ್ನೊಂದು ಮುಸ್ತ ಅಂತ ಬರುತ್ತೆ, ಚಿತ್ರಕ ಅಂತ ಬರುತ್ತೆ.
ಹ್ಮ್ ಹ್ಮ್
ಇವೆಲ್ಲ ಚೂರ್ಣಗಳ ಫಾರ್ಮ್ನಲ್ಲಿ ಸಿಗುತ್ತೆ ಅಥವಾ ಟ್ಯಾಬ್ಲೆಟ್ ಫಾರ್ಮ್ನಲ್ಲಿ ಸಿಗುತ್ತೆ ಅಥವಾ ಔಷಧ ಲಿಕ್ವಿಡ್ ಫಾರ್ಮ್ನಲ್ಲಿ ಸಿಗುತ್ತೆ. ಇದರ ಪ್ರಯೋಗ ಮಾಡೋದು.
ಹ್ಮ್ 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 ಹ್ಮ್
ಐರನ್ ಸಪ್ಲಿಮೆಂಟ್ಸ್ ಯೂಸ್ ಮಾಡೋದು. ಕೆಲವು ಐರನ್ ಫಾಲಿಕ್ ಆ್ಯಸಿಡ್ ಅಥವಾ ಲೋಹಾಸವ ಅಂತ ಬರುತ್ತೆ ನಮ್ಮ ಆಯುರ್ವೇದದಲ್ಲಿ, ಈ ರೀತಿಯ ಒಂದು ಔಷಧಗಳ ಪ್ರಯೋಗವನ್ನು ಮಾಡೋದು, ಈ ರೀತಿ ಮ್ಯಾನೇಜ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್. ಓಕೆ ಡಾಕ್ಟರ್, ಇನ್ನು jaundice ಗೆ ಹೇಗೆ ಚಿಕಿತ್ಸೆಗಳನ್ನ ಮಾಡ್ಕೊಳ್ಬೋದು ಅಂತ ಹೇಳಿದ್ರಿ. ಸೊ ಹೋಮ್ ರೆಮಿಡೀಸ್ ಅಂತ ಬಂದಾಗ ಏನಾದರೂ ಟಿಪ್ಸ್ ಕೊಡ್ಬೋದಾ ಅಂತ?
ಜೀರ್ಣಶಕ್ತಿ ತುಂಬ ಜಾಸ್ತಿ ಆಗಬೇಕು.
ಹ್ಮ್ ಹ್ಮ್
ನಿಮ್ಮ ಲಿವರ್ ಅಥವಾ ಯಕೃತ್ತಿನ ಒಂದು ಕ್ಷಮತೆ ತುಂಬ ಜಾಸ್ತಿ ಆಗಬೇಕು. ಅದಕ್ಕೆ ಅನುಕೂಲ ಮಾಡಿಕೊಡುವಂಥದ್ದು ಯಾವುದದು? ಮುಖ್ಯವಾಗಿ ಅಗ್ನಿದೀಪಕಗಳು, ಜಿಡ್ಡು ರಹಿತವಾದಂತಹ ಆಹಾರ ಆಗಿರಬೇಕು, ಸುಲಭವಾಗಿ ಜೀರ್ಣ ಆಗುವಂತಹ ಆಹಾರ ಆಗಿರಬೇಕು.
ಹ್ಮ್ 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 ಹ್ಮ್
ಮೆಣಸಿನ ಉಪಯೋಗ ತುಂಬ ಅನುಕೂಲ ಮಾಡುತ್ತೆ, ಶುಂಠಿಯ ಉಪಯೋಗ ತುಂಬ ಅನುಕೂಲ ಮಾಡುತ್ತೆ.
ಹ್ಮ್ ಹ್ಮ್
ಚಿತ್ರಕ ಅಂತ ಒಂದು ಗಿಡಮೂಲಿಕೆ ಬರುತ್ತೆ, ಅದರ ಉಪಯೋಗ ನಿಮ್ಮ ಹಸಿವನ್ನು ತುಂಬ ಜಾಸ್ತಿ ಮಾಡುತ್ತೆ, ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ತ್ರಿಕಟು ಅಂತ ಬರುತ್ತೆ, ಮೆಣಸು, ಶುಂಠಿ ಮತ್ತು ಪಿಪ್ಪಲಿ, ಇದು ಮೂರು ಮಿಶ್ರಣ ಇರುವಂಥ ಒಂದು ಔಷಧ ಬರುತ್ತೆ.
ಹ್ಮ್ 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 ಹ್ಮ್.
ಇದರ ಪ್ರಯೋಗ ಹೆಚ್ಚಿಗೆ ಮಾಡೋದು. ಮತ್ತು ಸರಿಯಾದ ಪ್ರಮಾಣದಲ್ಲಿ ಆಹಾರ ತಿನ್ನೋದು. ಕಡಿಮೆ ಪ್ರಮಾಣದಲ್ಲಿ ತಿಂತು ಅಂದರೆ ಅದನ್ನು ಸುಲಭವಾಗಿ ಜೀರ್ಣ ಮಾಡ್ಬೋದು.
ಓಕೆ.
ಮಜ್ಜಿಗೆ ಒಂದು ತುಂಬ ಪ್ರಮುಖವಾದ ಔಷಧವಾಗುತ್ತೆ ಇದನ್ನು ಮ್ಯಾನೇಜ್ ಮಾಡಬೇಕಾದ್ರೆ.
ಹ್ಮ್ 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 ಹ್ಮ್.
ಮೊಸರು ತುಂಬ ಗುರುವಾದ ಆಹಾರ ಆಗುತ್ತೆ, ಆದರೆ ಅದಕ್ಕೆ ನೀರನ್ನು ಬೆರೆಸಿ ನೀವು ಯಾವಾಗ ಕಡಿತೀರಿ ಆ ಪ್ರೊಸೆಸಿಂಗ್ನಿಂದ ಅದ್ರ ಗುಣವೇ ಚೇಂಜ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಮಜ್ಜಿಗೆ, ನೀರು ಮಜ್ಜಿಗೆ ಸುಲಭವಾಗಿ ಜೀರ್ಣಕ್ಕೆ ಅನುಕೂಲ ಮಾಡಿಕೊಡುವಂಥ ಔಷಧಿ ಆಗುತ್ತೆ.
ಓಕೆ.
ಇನ್ನೊಂದು ಆಯುರ್ವೇದದಲ್ಲಿ ತಕ್ರಾರಿಷ್ಟ ಅಂತ ಒಂದು ಔಷಧವನ್ನೇ ಸಿದ್ಧಪಡಿಸ್ತಾರೆ, ಈ ಮಜ್ಜಿಗೆಯಿಂದ ಮಾಡಿರುವಂಥದ್ದು. ಅದ್ರ ಜೊತೆಯಲ್ಲಿ ಈ ಹರಿತಕಿ, ತ್ರಿಫಲ ಏನಿದೆ ಅದನ್ನು ಸೇರಿಸಿರ್ತಾರೆ. ಇದು ಸಹ ಈ ಸಮಸ್ಯೆಯಲ್ಲಿ ತುಂಬ ಪರಿಣಾಮಕಾರಿಯಾದ ಒಂದು ಔಷಧಿ ಆಗುತ್ತೆ.
ಓಕೆ ಡಾಕ್ಟರ್, ಇನ್ನು ಮಣ್ಣು ತಿಂದರೆ ಕೂಡ jaundice ಬರುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಖಂಡಿತ ಇದು ಆಯುರ್ವೇದದಲ್ಲಿ ಒಂದು ಮೃದ್ಭಕ್ಷಜನ್ಯ ಪಾಂಡು ಅಂತಾನೆ ಒಂದು ಸಮಸ್ಯೆ ಹೇಳಿದ್ದಾರೆ. ಮುಖ್ಯವಾಗಿ ಮಣ್ಣು ತಿಂದಾಗ ಏನಾಗುತ್ತೆ, ಮಕ್ಕಳಲ್ಲಿ ಇದೊಂದು ಅಭ್ಯಾಸ ಇದೆ, ಅದು ಶರೀರಕ್ಕೆ ಆಹಾರದಿಂದ ಸತ್ವಯುತವಾದ ಒಂದು ಆಹಾರದ ಒಂದು ನ್ಯೂಟ್ರಿಷನ್ನು ಶರೀರಕ್ಕೆ ದಕ್ಕದೇ ಇರೋ ಹಾಗೆ ಮಾಡುತ್ತೆ, ಅಬ್ಸಾರ್ಪ್ಷನನ್ನು ಕಮ್ಮಿ ಮಾಡುತ್ತೆ.
ಹಾಂ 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 ಹಾಂ.
ಆಗ ಶುರುವಿನಲ್ಲಿ ಇದು ಅನೀಮಿಯಾ ಅಥವಾ ಪಾಂಡು ಕಾಯಿಲೆಗೆ ದಾರಿ ಮಾಡಿಕೊಡುತ್ತೆ.
ಓಕೆ
ಅದನ್ನು ಸರಿಯಾಗಿ ಚಿಕಿತ್ಸೆ ಮಾಡ್ತಾ ಇದ್ದಾಗ ಅದು ಕಾಮಲಕ್ಕೆ ತಿರುಗುತ್ತೆ.
ಓಕೆ ಡಾಕ್ಟರ್, ಇನ್ನು jaundice ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಇದು ಹೆಚ್ಚಾಗಿ ಯಾವ ವಯಸ್ಸಿನವರಿಗೆ ಕಾಣಿಸ್ಕೊಳ್ಬಹುದು ಅನ್ನೋದು?
ಹೆಚ್ಚಾಗಿ ಇಂಥ ವಯಸ್ಸಿನವ್ರಿಗೆ ಅಂತ ಇಲ್ಲ, ಆದರೆ ಯಾರಿಗೆ ತುಂಬ ವೃದ್ಧಾಪ್ಯದಲ್ಲಿ ಯಾವಾಗ ಜೀರ್ಣಶಕ್ತಿ ತುಂಬ ಕಮ್ಮಿ ಇದೆ ಅಂಥವರಲ್ಲಿ ಹೆಚ್ಚಿನ ಕೊಬ್ಬಿನ ಆಹಾರದ ಸೇವನೆ ಆಗ್ತಾಯಿದೆ, ಲಿವರ್ಗೆ ತುಂಬ ಹೊರೆ ಆಗ್ತಾಯಿದೆ ಅಂಥವರಲ್ಲಿ ಬರೋ ಸಾಧ್ಯತೆ ಇದೆ.
ಹ್ಮ್ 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 ಹ್ಮ್
ಅಥವಾ ಮಧ್ಯವಯಸ್ಕರಲ್ಲೇ ಆಗಿರ್ಬೋದು, ತುಂಬ ಅತಿಯಾದ ಮದ್ಯದ ಸೇವನೆ ಇದೆ, ಲಿವರಿನ ಆರೋಗ್ಯ ಹಾಳಾಗ್ತಾ ಇದೆ ಅಂಥವರಲ್ಲಿ ಬರ್ಬೋದು.
ಹ್ಮ್ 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 ಹ್ಮ್
ಇನ್ನೊಂದು ತುಂಬ ಸಾಮಾನ್ಯವಾಗಿ ನಾವು ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸ್ನಲ್ಲಿ ಏನು ಗಮನಿಸ್ತೀವಿ ಅಂದರೆ, ಎಲ್ಲ ಅಭ್ಯಾಸಗಳು ಸರಿ ಇದೆ, ಮದ್ಯದ ಸೇವನೆ ಮಾಡೋದಿಲ್ಲ, ಈ ಕೊಬ್ಬಿನ ಆಹಾರದ ಪ್ರಮಾಣ ತುಂಬ ಕಡಿಮೆಯಲ್ಲಿದೆ, ಆದ್ರೂ ಈ ಥರ ಸಮಸ್ಯೆ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಏಕೆ ಈಗ ಬರ್ತಾ ಇದೆ ಅಂತ ನಾವು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಹೆಚ್ಚಿನವರು ಬ್ಯಾಚುಲರ್ಸ್ ಇರ್ತಾರೆ, ರೂಮ್ಗಳಲ್ಲಿ ಶೇರ್ ಮಾಡ್ಕೊಂಡಿರ್ತಾರೆ ಅಥವಾ ಬರೀ ಹೊರಗಡೆನೇ ಊಟ ಮಾಡ್ತಿರ್ತಾರೆ. ಆಗ ನಾವು ಸಂಶಯ ಪಡೋದು ಈ ಪಾತ್ರೆಗಳನ್ನು ಬಳಸ್ತಾರಲ್ಲ, ಅದಕ್ಕೆ ಉಪಯೋಗಿಸುವ ಪೌಡರ್ ಆಗಿರ್ಬೋದು, ಆ ಡಿಟರ್ಜೆಂಟ್ ಸೋಪ್ಸ್ ಏನು ಬರುತ್ತೆ ಅದು ತುಂಬ ಕೆಮಿಕಲ್ ಬೇಸ್ಡ್ ಇದಾಗಿರುತ್ತೆ.
ಹ್ಮ್ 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 ಹ್ಮ್. Okay
ಅದು ಸರಿಯಾದ ರೀತಿಯಲ್ಲಿ ಪಾತ್ರೆಯನ್ನು ತೊಳೆಯೋದಿಲ್ಲ. ಆ ರೀತಿಯ ಕೆಮಿಕಲ್ಗಳು ಯಾವಾಗ ಶರೀರವನ್ನು ಸೇರ್ತಾ ಇದೆ ಅದು ಲಿವರಿನ ಫಂಕ್ಷನ್ಸನ್ನು ತುಂಬ ನಿಷ್ಕ್ರಿಯಗೊಳಿಸ್ತಾ ಬರುತ್ತೆ.
okay okay okay
ಇದು ಒಂದು ಸಾಮಾನ್ಯವಾಗಿ ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸ್ನಲ್ಲಿ ನೋಡೋದಕ್ಕೆ ಸಿಗತ್ತೆ.
ಓಕೆ ಡಾಕ್ಟರ್, ಇನ್ನು jaundice ಟ್ರೀಟ್ಮೆಂಟಲ್ಲಿ ಈ ನೆಲನಲ್ಲಿ ಗಿಡ ಬಳಕೆ ಹಾಗೆ ಈ ಕಬ್ಬಿನ ಹಾಲನ್ನು ಹೆಚ್ಚಾಗಿ ಕುಡಿಬೇಕು ಅಂತ ಹೇಳಿದ್ರಿ. ಸೊ ಕಬ್ಬಿನ ಹಾಲು ದೇಹದ ಉಷ್ಣಾಂಶತೆಯನ್ನು ಹೆಚ್ಚಿಸುತ್ತೆ. ಸೊ ಇದು ಕೂಡ ಉಷ್ಣತೆಗೆ ಸಂಬಂಧಪಟ್ಟಂತ ಕಾಯಿಲೆ. ಸೊ ಇದು ಹೇಗೆ ರಿಲೇಟ್ ಆಗುತ್ತೆ ಅನ್ನೋದು ನನ್ನ ಒಂದು ಕೊನೆಯ ಪ್ರಶ್ನೆ.
ನೋಡಿ, ಹಲವಾರು ವಸ್ತುಗಳು ಅದರ ಒಂದು ಪ್ರಾಪರ್ಟಿನೇ ಬೇರೆ ಇರುತ್ತೆ, ಆದರೆ ಅದು ಪ್ರೋಸೆಸ್ ಆದಾಗ ಅದರ ಒಂದು ಗುಣನೇ ಬೇರೆ ಆಗುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ಮೆಣಸನ್ನು ತಗೊಳ್ಳಿ, ಮೆಣಸನ್ನು ನೀವು ಟೇಸ್ಟ್ ಮಾಡಿದಾಗ ಅದು ತುಂಬ ಖಾರ ಆಗುತ್ತೆ, ತುಂಬ ಬಿಸಿ ಒಂದು ಭಾವನೆ ಫೀಲಿಂಗನ್ನು ಕೊಡುತ್ತೆ.
ಹ್ಮ್. ಹೌದು.
ಆದರೆ ಅದು ಹೊಟ್ಟೆಗೆ ಹೋದ್ಮೇಲೆ ಅದರ ಸೆಕೆಂಡ್ರಿ ವಿಪಾಕ ಅಂತೇನು ಹೇಳ್ತೀವಿ, ಅದು ಶೀತಯುಕ್ತವಾದದ್ದು, ಅಂದರೆ ಬಾಡಿನ ಕೂಲ್ ಮಾಡುತ್ತೆ.
ಹ್ಮ್ ಹ್ಮ್. ಓಕೆ.
ಹಾಗೆಯೇ ಈ ಕಬ್ಬಿನ ಹಾಲು ಹೇಳಿದ್ರಿ, ಕಬ್ಬು ಒಳ್ಳೆಯ ರಸಾಯನ, ಅಂದರೆ ದೇಹದ ಧಾತುಗಳಿಗೆಲ್ಲ ಒಳ್ಳೆ ಶಕ್ತಿಯನ್ನು ಕೊಡುತ್ತೆ, ಉತ್ತೇಜನವನ್ನು ಕೊಡುತ್ತೆ.
ಹ್ಮ್ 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 ಹ್ಮ್
ಅದರಲ್ಲೂ ಈ ಕಾಮಲ ಅಥವಾ ಪಾಂಡು ಅನಿಮಿಯಾದಲ್ಲಿ ಅಥವಾ jaundice ನಲ್ಲಿ ಈ ರೀತಿಯ ಸಮಸ್ಯೆಯಲ್ಲಿ ಮನುಷ್ಯ ಬಳಲಿರ್ತಾನೆ. ಅದರಿಂದ ಈ ಲಿವರಿನ ಒಂದು ಕಾರ್ಯಕ್ಷಮವನ್ನು ತುಂಬ ಹೆಚ್ಚಿಗೆ ಪ್ರಚೋದಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಆ ಸಮಸ್ಯೆಯಿಂದ ಉಂಟಾಗಿರುವ ಸುಸ್ತು, ನಿಶಕ್ತಿ ಈ ಥರದ ಸಮಸ್ಯೆಗಳನ್ನು ಸಮರ್ಪಕವಾಗಿ ನಿಭಾಯಿಸುವಲ್ಲೂ ಸಹ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಆದ್ದರಿಂದ ಕಬ್ಬಿನ ಹಾಲು ಒಳ್ಳೆಯದು.
ಓಕೆ.
ಜೊತೆಗೆ ಉಷ್ಣ ಏನು ಮಾಡುತ್ತೆ ಅಂತ ಹೇಳಿದ್ರಲ್ಲ, ಅದು ಬೇಕು ಒಂದು ತಕ್ಕ ಪ್ರಮಾಣದಲ್ಲಿ. ಆ ಉಷ್ಣ ಏನು ಮಾಡುತ್ತೆ, ಪಾಚಕ ಪಿತ್ತವನ್ನು ಏನು ಜಾಸ್ತಿ ಮಾಡುತ್ತೆ, ಡೈಜೆಸ್ಟಿವ್ ಎನ್ಸೈಮ್ಸನ್ನು ಜಾಸ್ತಿ ಮಾಡುತ್ತೆ, ಅದು ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ.
ಹ್ಮ್ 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 ಹೆಚ್ಚಿಸುತ್ತೆ ಅನ್ನೋದು. ಓಕೆ ಡಾಕ್ಟರ್, ಇನ್ನು jaundice ಬಗ್ಗೆ ಮತ್ತು ಇದರ ಟ್ರೀಟ್ಮೆಂಟ್ಸ್ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರೆ ತುಂಬ ಧನ್ಯವಾದಗಳು. ವೀಕ್ಷಕರೇ, ಇದು ಈ ವಾರದ ವಿಶೇಷ sudditv, ನಾವು ಸುಳ್ಳು ಹೇಳಲ್ಲ.